ನೀವು ಅದು ಕುಮ್ಕಿ ಮತ್ತೆ ನಾವೇನಕ್ಕೆ ಅಲ್ಲಿ ಗೂಡಂಗಡಿ ಹಾಕುದಾ? ಇದು ಅಕ್ರಮ ಸಕ್ರಮ ಸಮಿತಿ ಅಂತ ಹೇಳಿದ್ರೆ ಏನಕ್ಕೆ ನಾವು ಚೇರ್ಮನ್ ಅವನೇ ಮಾಡಲಿ, ಯಾರಲ್ಲಿ ಹೇಳ್ತಾನಲ್ಲ ಅವನೇ ಅಕ್ರಮ ಸಕ್ರಮ ಮಾಡಲಿ. ಡಿ ಡಿ ಮೇಡಮ್ ನಿಮ್ಮ ಹತ್ರ ಇದ್ರೆ ಹೇಳಿ, ಡಿ ಡಿ ಮೇಡಮ್ ಅಂತ ಹೇಳಿದ್ರೆ ಪಿ ಡಿ ಮೇಡಮ್ ಅಂತ ಹೇಳಿ ಇಲ್ಲ. ನಾವು ರೈತರ ಪರವಾಗಿ ಬಡವರ ಜಾಗವನ್ನು ಮಾಡೋದು, ನಿಮಗೆ ಸರ್ವೆ ಮಾಡಲಿಕ್ಕೆ ಮಾತ್ರ ಅವಕಾಶಗಳು ಇರುವುದು. ನಾವು ಕೂತ್ಕೊಂಡು ಅಲ್ಲಿ ಭಜನೆ ಮಾಡೋದು ಯಾಕೆ? ಅದನ್ನೆಲ್ಲ ಮಾಡ್ಲಿಕ್ಕೆ ಅವರು ಬಿಡುವುದಿಲ್ಲ ನಿಮ್ಮನ್ನು. ಯಾವುದಕ್ಕೆ ಹಾಕಿದ್ರೆ ಅದನ್ನು ತೆಗಿಬೇಕು, ಯಾವುದಕ್ಕೆ ಕುಮ್ಕಿ ಹಾಕಿದ್ರೆ ಅದನ್ನು ತೆಗಿಬೇಕು. ಇಲ್ಲ ಪೂರ್ತಿ ಜನ ಮೇಲೆ ನಿಮ್ಮ ಮೇಲೆ ಬಿಡ್ತಾರೆ, ನಾನು ಜವಾಬ್ದಾರಲ್ಲ. Village accountant is solely responsible and the R I and the Tahsildar as well as the chairman of the committee, we are the responsible. ನಾವೇನಲ್ಲಿ ಇದು ಹಿಡ್ಕೊಂಡು ಗೀಚೋರಲ್ಲ, ನಮಗೆ ಜವಾಬ್ದಾರಿ ಇದೆ ನಿಮ್ಮಿಂದ ಜಾಸ್ತಿ. You are not the authority, we are the authorities. As per the V A report ಅಂತ ಬರೀರಿ. ಯಾರನ್ನು ತೆಗಿತಾರೆ ನಾವು ಇಡ್ತೇವೆ ಅವರ ಹಿಂದೆ. ಯಾವ ಅಧಿಕಾರಿಗೂ ಬಡವರಿಗೆ ಕೆಲಸ ಮಾಡಿ ಅವರಿಗೆ ಏನಾದ್ರು ತೊಂದರೆ ಆದರೆ ನಿಮ್ಮ ಬೆನ್ನ ಹಿಂದೆ ನಿಂತು ಕೆಲಸ ಮಾಡ್ತೀವಿ. ಆದ್ರೆ ಬಡವರಿಗೆ ನಿಮ್ಮಿಂದ ತೊಂದರೆ ಆದ್ರೆ ನಿಮ್ಮನ್ನು ಬಿಡುವುದಿಲ್ಲ. Very simple.